ಆಕಾಶವಾಣಿ. ದಸರಾ ಚಿಂತನ ಡಾಕ್ಟರ್ ವಿ ರಂಗನಾಥ ಅವರಿಂದ.
ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನನ ನಿಧನದ ನಂತರ ಬ್ರಿಟಿಷರು ಶ್ರೀರಂಗಪಟ್ಟಣವನ್ನು ತಮ್ಮಲ್ಲೇ ಉಳಿಸಿಕೊಂಡು ಹಳೆಯ ಮೈಸೂರು ಸಂಸ್ಥಾನದ ಒಂಬತ್ತು ಜಿಲ್ಲೆಗಳನ್ನು ಮೈಸೂರು ಅರಸರಿಗೆ ನೀಡಿ ಮೈಸೂರಿನಿಂದ ಆಡಳಿತ ಮಾಡಲು ಸೂಚಿಸಿದರು. ಅದರಂತೆ ಆಗ ಐದು ವರ್ಷದ ಬಾಲಕರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರ ಜೂನ್ ಮೂವತ್ತರಂದು ಮೈಸೂರಿನಲ್ಲಿ ಪಟ್ಟಾಭಿಷೇಕ ನಡೆಯಿತು. ಆ ಸಮಯದಲ್ಲಿ ಮೈಸೂರಿನಲ್ಲಿ ರಾಜರಿಗೆ ಅರಮನೆ ಇರಲಿಲ್ಲ. ಹಿಂದೆ ಇದ್ದ ಅರಮನೆ ಜಾಗದಲ್ಲಿ ನೂತನ ಅರಮನೆ ನಿರ್ಮಿಸುವ ಉದ್ದೇಶದಿಂದ ಟಿಪ್ಪು ಸುಲ್ತಾನ್ ಆ ಅರಮನೆಯನ್ನು ಕೆಡವಿಸಿದ್ದನು. ಆದರೆ ನೂತನ ಅರಮನೆ ನಿರ್ಮಾಣವಾಗಿರಲಿಲ್ಲ. ಹಾಗಾಗಿ ಮುಮ್ಮಡಿಯವರ ಪಟ್ಟಾಭಿಷೇಕವನ್ನು ಈಗಿನ ಅರಮನೆಯ ಪಶ್ಚಿಮ ಭಾಗದಲ್ಲಿರುವ ಲಕ್ಷ್ಮೀರಮಣ ದೇವಸ್ಥಾನದ ಆವರಣದಲ್ಲಿ ನಡೆಸಲಾಗಿತ್ತು. ಬ್ರಿಟಿಷರು ಸುಮ್ಮನಿರದೆ ಮೈಸೂರಿನಲ್ಲಿ ಸಹಾಯ ಸೈನ್ಯ ಪದ್ಧತಿಯ ವ್ಯವಸ್ಥೆ ಮಾಡಿದ್ದರು. ಇದರಿಂದ ಮೈಸೂರು ರಾಜರು ಬ್ರಿಟಿಷರ ಸೈನ್ಯ ಸಾಕಬೇಕಾಗಿತ್ತು. ಮುಮ್ಮಡಿಯವರು ಚೆನ್ನಾಗಿ ರಾಜ್ಯಭಾರ ಮಾಡುತ್ತಿದ್ದರು. ರಾಜ್ಯದಲ್ಲಿ ನಡೆದ ದೊಂಬಿ ಗಲಭೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ಮತ್ತೆ ರಾಜ್ಯವನ್ನು ತಮ್ಮ ವಶಕ್ಕೆ ಪಡೆದು ಕಮಿಷನರುಗಳ ಆಳ್ವಿಕೆ ಜಾರಿಗೆ ತಂದರು. ಮುಮ್ಮಡಿಯವರು ಪಟ್ಟಾಭಿಷಿಕ್ತರಾದ ವರ್ಷದಲ್ಲಿಯೇ ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತಿದ್ದ ರೀತಿಯಲ್ಲಿಯೇ ದಸರಾ ಉತ್ಸವ ಆರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ಮೈಸೂರು ದಸರಾ ಮೈಸೂರಿನಲ್ಲಿ ನಡೆಯುತ್ತಿದೆ. ಮುಮ್ಮಡಿಯವರಿಂದ ರಾಜ್ಯದ ಆಡಳಿತವನ್ನು ಬ್ರಿಟಿಷರು ಕಸಿದುಕೊಂಡರೂ ಅವರು ದಸರಾ ಉತ್ಸವವನ್ನು ಎಂದಿನಂತೆ ಆಚರಿಸಿದರು. ಮೈಸೂರು ಅರಸರ ದಸರಾ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತಿತ್ತು ಎಂದರೆ ಬ್ರಿಟಿಷ್ ಅಧಿಕಾರಿಗಳೇ ದಸರಾ ವೀಕ್ಷಣೆಗೆ ತಮಗೆ ಅವಕಾಶ ನೀಡುವಂತೆ ಅವರಲ್ಲಿ ಮನವಿ ಮಾಡಿದ್ದರು. ಅದರಂತೆಯೇ ಮುಂದೆ ದಸರಾದಲ್ಲಿ ಒಂದು ದಿನ ಬ್ರಿಟಿಷ್ ಅಧಿಕಾರಿಗಳಿಗಾಗಿಯೇ ದರ್ಬಾರ್ ನಡೆಯುತ್ತಿತ್ತು. ಬ್ರಿಟಿಷರು ತಮ್ಮ ಅಧಿಕಾರವನ್ನು ಕಸಿದುಕೊಂಡ ನಂತರ ಅದನ್ನು ವಾಪಸ್ಸು ಪಡೆಯಲು ಮುಮ್ಮಡಿಯವರು ಸುಮಾರು ಮೂವತ್ತೇಳು ವರ್ಷಗಳ ಕಾಲ ಹೋರಾಡಿದರು. ಆದರೆ ಬ್ರಿಟಿಷರು ಅಧಿಕಾರ ಹಿಂದಿರುಗಿಸಲಿಲ್ಲ. ಅಲ್ಲದೆ ಅವರಿಗೆ ಮಕ್ಕಳಿಲ್ಲದ್ದರಿಂದ ಒಂದು ಮಗುವನ್ನು ದತ್ತು ಪಡೆಯಲೂ ಅವಕಾಶ ನೀಡಿರಲಿಲ್ಲ. ಕೊನೆಗೆ ಅವರು ಚಾಮರಾಜೇಂದ್ರ ಒಡೆಯರ್ ಅವರನ್ನು ದತ್ತು ಪಡೆದಿದ್ದರು. ನಿರಂತರ ಹೋರಾಟ ನಡೆಸಿದ ಮುಮ್ಮಡಿಯವರು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ನಿಧನ ಹೊಂದಿದರು. ಅವರ ನಿಧನದ ನಂತರವೂ ಅವರು ಪಡೆದಿದ್ದ ದತ್ತು ಮಗನ ಬಗ್ಗೆ ಬ್ರಿಟಿಷ್ ಸರ್ಕಾರ ಒಪ್ಪಿಗೆಯನ್ನು ನೀಡಿರಲಿಲ್ಲ. ಅವರ ನಿಧನದ ನಂತರ ಮಹಾರಾಣಿ ದೇವರಾಜಮ್ಮಣ್ಣಿ ಬ್ರಿಟಿಷ್ ಸರ್ಕಾರದೊಡನೆ ಪತ್ರ ವ್ಯವಹಾರ ನಡೆಸಿ ಕೊನೆಗೆ ಯಶ ಕಂಡರು. ಅದರಂತೆ ಚಾಮರಾಜೇಂದ್ರ ಒಡೆಯರ್ ಅವರಿಗೆ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಪಟ್ಟಾಭಿಷೇಕ ನಡೆದಿತ್ತು. ಅದು ದಸರಾ ಸಮಯ. ಬ್ರಿಟಿಷ್ ಸರ್ಕಾರ ಒಪ್ಪಿಗೆ ನೀಡದಿದ್ದರೂ ಅರಮನೆಯ ಸಂಪ್ರದಾಯದಂತೆ ದಸರಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅರಮನೆಯಲ್ಲಿ ನಡೆಸಲಾಗುತ್ತಿತ್ತು. ನಂತರ ಆ ವರ್ಷದ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಅವರಿಗೆ ವಿದ್ಯುಕ್ತವಾಗಿ ಪಟ್ಟಾಭಿಷೇಕ ನಡೆಸಲಾಗಿತ್ತು.
ಆ ವರ್ಷದಿಂದಲೇ ಚಾಮರಾಜೇಂದ್ರ ಒಡೆಯರ್ ದಸರಾವನ್ನು ರಾಜರಾಗಿ ವಿದ್ಯುಕ್ತವಾಗಿ ನಡೆಸತೊಡಗಿದರು. ಆದರೆ ಚಾಮರಾಜೇಂದ್ರ ಒಡೆಯರ್ ಅವರು ತಮ್ಮ ಮೂವತ್ತೊಂದನೆಯ ವಯಸ್ಸಿನಲ್ಲಿ ಅನಿರೀಕ್ಷಿತವಾಗಿ ನಿಧನ ಹೊಂದಿದರು. ನಂತರ ಅವರ ಜ್ಯೇಷ್ಠ ಪುತ್ರರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಒಂದು ಎರಡು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪಟ್ಟಾಭಿಷಿಕ್ತರಾದರು. ನಾಲ್ವಡಿಯವರ ಆಡಳಿತದಲ್ಲಿ ರಾಜ್ಯವು ಅತ್ಯಂತ ಪ್ರಗತಿಯನ್ನು ಕಂಡಿತು. ಅವರ ಆಡಳಿತದ ಅವಧಿಯಲ್ಲಿ ದಸರಾ ಉತ್ಸವಕ್ಕೆ ಒಂದು ಶಿಸ್ತು ಬಂದಿತು. ಅವರು ಆನೆಯ ಮೇಲಿನ ಅಂಬಾರಿಯಲ್ಲಿ ಕುಳಿತು ಬನ್ನಿ ಮಂಟಪಕ್ಕೆ ಮೆರವಣಿಗೆಯಲ್ಲಿ ಹೋಗುತ್ತಿದ್ದರು. ಅವರ ಕಾಲದ ದಸರಾ ನೆನಪಿಸುವ ವೈಭವದ ಭಿತ್ತಿ ಚಿತ್ರಗಳು ಈಗಿನ ಅರಮನೆಯಲ್ಲಿ ವೀಕ್ಷಣೆಗೆ ಲಭ್ಯವಿದೆ. ನಾಲ್ವಡಿಯವರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಿಧನ ಹೊಂದಿದರು. ಅವರ ನಿಧನದ ನಂತರ ನಾಲ್ವಡಿಯವರ ತಮ್ಮ ಕಂಠೀರವ ನರಸರಾಜ ಒಡೆಯರ್ ಅವರ ಪುತ್ರರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರು ಯದುವಂಶದ ಇಪ್ಪತ್ತೊಂದನೆಯ ಹಾಗೂ ಕೊನೆಯ ಅರಸರಾಗಿ ಅಧಿಕಾರಕ್ಕೆ ಬಂದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬರುವವರೆಗೆ ಅವರು ರಾಜರಾಗಿದ್ದರು. ಆನಂತರ ದೇಶದ ಸಂವಿಧಾನ ಜಾರಿಗೆ ಬರುವವರೆಗೂ, ಅಂದರೆ ಸಾವಿರದ ಒಂಬೈನೂರ ಐವತ್ತರವರೆಗೂ ಅವರು ರಾಜರ ಹುದ್ದೆಯಲ್ಲಿದ್ದರು. ನಂತರ ರಾಜಪ್ರಮುಖರಾಗಿ, ರಾಜ್ಯಪಾಲರಾಗಿಯೂ ಅವರು ಕೆಲಸ ನಿರ್ವಹಿಸಿದ್ದರು. ಅವರು ಕೊನೆಯ ದಸರಾ ನಡೆಸಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಜಯಚಾಮರಾಜ ಒಡೆಯರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಿಧನ ಹೊಂದಿದರು. ಹೀಗೆ ಮೈಸೂರು ಅರಸುಕುಲದ ಸುಮಾರು ಆರುನೂರ ಐವತ್ತು ವರ್ಷಗಳವರೆಗೆ ಮೈಸೂರು ರಾಜ್ಯದ ಆಳ್ವಿಕೆ ನಡೆಸಿತ್ತು. ನಂತರ ಪ್ರಜಾಪ್ರಭುತ್ವದ ಸರ್ಕಾರದ ಆಶ್ರಯದಲ್ಲಿ ದಸರಾ ಉತ್ಸವ ನಡೆದುಕೊಂಡು ಬರುತ್ತಿದೆ.
ಡಾಕ್ಟರ್ ವಿ ರಂಗನಾಥ ಅವರಿಂದ ದಸರಾ ಚಿಂತನ ಕೇಳಿದಿರಿ.